ಬ್ರಹ್ಮೋಸ್ ಭಾರತದ ಬ್ರಹ್ಮಾಸ್ತ್ರ. ಇದೇ ಬ್ರಹ್ಮೋಸ್ ದಾಳಿಗೆ ಪಾಕಿಸ್ತಾನ ಪತರಗುಟ್ಟಿ ಹೋಗಿದೆ. ಪಾಕ್ನ 11 ಏರ್ಬೇಸ್ಗಳನ್ನ ಬ್ರಹ್ಮೋಸ್ ಧ್ವಂಸ ಮಾಡಿದೆ. ಅಷ್ಟಕ್ಕೂ ಭಾರತದ ಬ್ರಹ್ಮೋಸ್ ನಡೆಸಿರುವಂತಹ ದಾಳಿ ಹೇಗಿತ್ತು ನೋಡೋಣ ಬನ್ನಿ.
90 ನಿಮಿಷ. ಪಾಕ್ನ 11 ಏರ್ಬೇಸ್ ಧ್ವಂಸ. ಉಡೀಸ್, ಒಂದರ ಮೇಲೊಂದು ಉಡೀಸ್. ಏನಾಗ್ತಿದೆ ಅಂತ ಗೊತ್ತಾಗುವಷ್ಟರಲ್ಲಿ, ದಾಳಿಯನ್ನ ತಡೆಯಲು ಸಜ್ಜಾಗುವಷ್ಟರಲ್ಲಿ ಪಾಕ್ನ 11 ಏರ್ಬೇಸ್ಗಳು ಧ್ವಂಸವಾಗಿವೆ. ಭಾರತದ ಬ್ರಹ್ಮೋಸ್ ಕ್ಷಿಪಣಿ ಹೊಡೆತಕ್ಕೆ ಪಾಕ್ ಪತರಗುಟ್ಟಿ ಹೋಗಿದೆ. ಪಾಕ್ ಮೇಲೆ ಭಾರತದ ಬ್ರಹ್ಮೋಸ್ ದಾಳಿ. ಪಾಕಿಸ್ತಾನದ 11 ಏರ್ಬೇಸ್ಗಳು ಉಡೀಸ್. ಭಾರತದ ಬ್ರಹ್ಮೋಸ್ ಮಿಸೈಲ್ ದಾಳಿಗೆ ಪಾಕಿಸ್ತಾನದ 11 ಏರ್ಬೇಸ್ಗಳು ಸರ್ವನಾಶವಾಗಿವೆ. ಭಾರತದ ಗಡಿ ಪ್ರದೇಶಗಳತ್ತ ಗುಂಡು ಹಾರಿಸುತ್ತಾ ಕೆಣಕುತ್ತಿದ್ದ ಪಾಕ್ಗೆ ನಿನ್ನೆ ಭಾರತದ ಸೈನಿಕರು ತಕ್ಕ ಪಾಠ ಕಲಿಸಿದ್ದಾರೆ. 90 ನಿಮಿಷಗಳಲ್ಲಿ ಪಾಕ್ನ 11 ಏರ್ಬೇಸ್ಗಳನ್ನ ಬ್ರಹ್ಮೋಸ್ ಕ್ಷಿಪಣಿ ಮೂಲಕ ಛಿದ್ರಗೊಳಿಸಲಾಗಿದೆ. ಭಾರತದ ಬ್ರಹ್ಮೋಸ್ ಕ್ಷಿಪಣಿ ದಾಳಿಗೆ ಪಾಕ್ನ ಪಂಜಾಬ್ ಪ್ರಾಂತ್ಯದ ಚಕ್ವಾಲ್ ಜಿಲ್ಲೆಯಲ್ಲಿರೋ ಮುರಿದ್ ಏರ್ಬೇಸ್ ಧ್ವಂಸವಾಗಿದೆ. ಹಾಗೆ ಪಂಜಾಬ್ ಪ್ರಾಂತ್ಯದ ಜಾಗ್ ಜಿಲ್ಲೆಯ ಶೇರ್ಕೋಟ್ ಬಳಿ ಇರೋ ರಫೀಕಿ ಏರ್ಬೇಸ್ ಕೂಡ ನೆಲಸಮಗೊಂಡಿದೆ. ರಾವಲ್ಪಿಂಡಿಯ ಚಕ್ಲಾನ್ನಲ್ಲಿರೋ ನೂರ್ಖಾನ್ ಏರ್ಬೇಸ್ ಅನ್ನ ಧ್ವಂಸಗೊಳಿಸಲಾಗಿದೆ. ಹಾಗೆ ಪಂಜಾಬ್ ಪ್ರಾಂತ್ಯದ ಸುರ್ಗೋದಾ ಭಾಗದಲ್ಲಿರೋ ಸುಕ್ಕೂರು ವಾಯುನೆಲೆಯೂ ಕೂಡ ಸರ್ವನಾಶವಾಗಿದೆ. ರಹೀಮ್ಯಾರ್ ಖಾನ್ ವಾಯುನೆಲೆಯನ್ನು ಕೂಡ ಛಿದ್ರ ಛಿದ್ರ ಮಾಡಲಾಗಿದೆ. ಚುನಿಯಾನ್ ವಾಯುನೆಲೆ, ಸಿಯೋಲ್ಕೋಟ್ ವಾಯುನೆಲೆ, ಸುರ್ಗೋದಾ ವಾಯುನೆಲೆ, ಜಕೋಕಾಬಾದ್ ವಾಯುನೆಲೆ, ಪ್ರಸೂರ್ ವಾಯುನೆಲೆ, ಸ್ಕಾರ್ಡಾ ವಾಯುನೆಲೆಯನ್ನ ಉಡಿಸ್ ಮಾಡಿರೋ ಮಾಹಿತಿ ಸಿಕ್ಕಿದೆ. ಬ್ರಹ್ಮೋಸ್ ಅತ್ಯಂತ ಶಕ್ತಿಶಾಲಿಯಾಗಿರೋ ಕ್ಷಿಪಣಿಯಾಗಿದೆ. ಸೂಪರ್ ಸಾನಿಕ್ ಕ್ಷಿಪಣಿಯಾಗಿರೋ ಬ್ರಹ್ಮೋಸ್ 400 ಕಿಲೋಮೀಟರ್ ದೂರ ಸಾಗಿ ಹೊಡೆಯಬಲ್ಲ ಶಕ್ತಿ ಸಾಮರ್ಥ್ಯ ಹೊಂದಿದೆ. ದೂರದಲ್ಲೇ ಶತ್ರುಗಳನ್ನ ಗುರುತಿಸಿ ದಾಳಿ ಮಾಡೋ ಸಾಮರ್ಥ್ಯ ಹೊಂದಿದೆ. ಕೇವಲ 5 ನಿಮಿಷದಲ್ಲೇ ಕ್ರಮಿಸಿ ಶತ್ರುವನ್ನ ಧ್ವಂಸಗೊಳಿಸೋ ಕೆಪಾಸಿಟಿ ಹೊಂದಿದೆ. ಯುದ್ಧ ನೌಕೆ, ಸಬ್ಮೆರಿನ್ಗಳಿಂದ ಉಡಾವಣೆಯಾಗತ್ತೆ. ಯುದ್ಧ ನೌಕೆಯಲ್ಲಿ 800ರಿಂದ 900 ಕಿಲೋಮೀಟರ್ ಸಾಗುತ್ತೆ. ಇನ್ನು ಯುದ್ಧ ವಿಮಾನಗಳಲ್ಲಿ 450ರಿಂದ 500 ಕಿಲೋಮೀಟರ್ ಸಾಗೋ ಸಾಮರ್ಥ್ಯ ಹೊಂದಿದೆ. ಸುಖೈ 30 ಫೈಟರ್ ಜೆಟ್ನಲ್ಲಿ ಹೆಚ್ಚು ಅಟ್ಯಾಕ್ ಮಾಡೋ ಸಾಮರ್ಥ್ಯ ಹೊಂದಿದೆ. ಏರ್ ಡಿಫೆನ್ಸ್ ಸಿಸ್ಟಮ್ಗಳನ್ನೇ ಉಡಿಸ್ ಮಾಡೋ ಪವರ್ ಇದೆ. ಬ್ರಹ್ಮೋಸ್ ಮಿಸೈಲ್ ನಿಖರ ಟಾರ್ಗೆಟ್ ತಲುಪಬಲ್ಲ ಶಕ್ತಿ ಇದೆ. ನ್ಯೂಕ್ಲಿಯರ್ ಅಸ್ತ್ರವನ್ನು ಸಾಗಿಸಬಲ್ಲ ಶಕ್ತಿಯನ್ನ ಹೊಂದಿದೆ.
ಇನ್ನು ಉತ್ತರ ಪ್ರದೇಶದ ಲಖನೌನಲ್ಲಿ 80 ಎಕರೆ ಪ್ರದೇಶದಲ್ಲಿ ಬ್ರಹ್ಮೋಸ್ ಉದ್ಘಾಟನಾ ಘಟಕಕ್ಕೆ ಇವತ್ತು ಅಡಿಗಲ್ಲು ಹಾಕಲಾಯಿತು. 300 ಕೋಟಿ ವೆಚ್ಚದಲ್ಲಿ ಬ್ರಹ್ಮೋಸ್ ಉತ್ಪಾದನಾ ಘಟಕ ನಿರ್ಮಿಸಲಾಗ್ತಿದೆ. ವಾರ್ಷಿಕ 80ರಿಂದ 100 ಕ್ಷಿಪಣಿಗಳನ್ನು ತಯಾರಿಸುವ ಗುರಿ ಹೊಂದಲಾಗಿದೆ.
जहां तक ब्रह्मोस का प्रश्न है तो आप सभी यह जानते हैं कि ब्रह्मोस दुनिया के सबसे तेज सुपरसोनिक क्रूज मिसाइल्स में से एक है। ब्रह्मोस सिर्फ एक हथियार नहीं है, बल्कि यह अपने आप में एक मैसेज है। मैसेज हमारी आर्म्ड फोर्सेस के स्ट्रेंथ का है, मैसेज दुश्मन के प्रति हमारी डेटरेंस का है, प्रतिरोधक क्षमता का है, मैसेज हमारी बॉर्डर्स की सेफ गार्डिंग के हमारी प्रतिबद्धता का है।
ನೂರಾರು ಡ್ರೋನ್ಗಳನ್ನು ಹಾರಿಸಿ ಕೆಣಕುತ್ತಿದ್ದ ಪಾಕ್ಗೆ ಬ್ರಹ್ಮೋಸ್ನ ದಾಳಿ ಮೂಲಕ ಭಾರತ ಬಿಸಿ ಮುಟ್ಟಿಸಿದೆ. 90 ನಿಮಿಷಗಳಲ್ಲಿ 11 ಏರ್ಬೇಸ್ಗಳನ್ನು ಧ್ವಂಸ ಮಾಡುವ ಮೂಲಕ ಪಾಕ್ ಪತರುಗುಟ್ಟುವಂತೆ ಮಾಡಿದೆ. Bureau report, TV9.